Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmiyojane ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ಏನು ಅಪ್ಡೇಟು ಅಂದರೆ, ಇಂತಹ ಮಹಿಳೆಯರಿಗೆ ಇನ್ಮೇಲಿಂದ ಬಿ ಪಿ ಎಲ್ ಕಾರ್ಡ್ ಇದ್ದರೂ ಎ ಪಿ ಎಲ್ ಕಾರ್ಡ್ ಇದ್ದರೂ ಸಹ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಉಚಿತ ಹಣ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರು ಯಾ ಅಂದರೆ ಯಾವ ರೀತಿಯ ಮಹಿಳೆಯರಿಗೆ ಇದು ಅನ್ವಯ ಆಗುತ್ತೆ, ಯಾರಿಗೆ ಅಮೌಂಟ್ ಬರೋದಿಲ್ಲ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸರ್ಕಾರ ಇವಾಗ ಒಂದು ಗೃಹಲಕ್ಷ್ಮಿಯ ಮೇಲೆ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಏನು ಅಂತ ಅಂದರೆ, ಯಾರ ಮನೆಯಲ್ಲಿ B P L card A P L card ಯಾರ ಹತ್ರನೂ ಇದ್ರೂ ಸಹ ಇನ್ಮೇಲಿಂದ ಇಂತಹ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಬರಲ್ಲ, ಅವ್ರಿಗೆ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಮಹಿಳೆಯರು ಅಂದರೆ, ಒಂದೇ ಮನೆಯಲ್ಲಿ ಎರಡೆರಡು ಎ ಪಿ ಎಲ್ ಕಾರ್ಡು ಮತ್ತು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿರುವಂಥ ಮಹಿಳೆಯರಿಗೆ. ಉದಾಹರಣೆಗೆ ಹೇಳಬೇಕಂದ್ರೆ, ಒಂದೇ ಮನೆಯಲ್ಲಿ ಅತ್ತೆ, ಸೊಸೆ, ಮಾವ, ಮಕ್ ಮಗ ಎಲ್ಲರೂ ಒಟ್ಟಿಗೆ ಇರ್ತಾರಲ್ವ. ಅತ್ತೆ ಹೆಸರಲ್ಲಿ ಒಂದು ಎ ಪಿ ಎಲ್ ಕಾರ್ಡ್ ಇರುತ್ತೆ, ಸೊಸೆ ಹೆಸರಲ್ಲಿ ಹೆಸರಲ್ಲಿ ಎ ಪಿ ಎಲ್ ಕಾರ್ಡು ಇಲ್ಲ ಬಿ ಪಿ ಎಲ್ ಕಾರ್ಡ್ ಆದರೂ ಆಗಿರ್ಬೋದು. ಈ ರೀತಿಯಾಗಿ ಒಂದೇ ಮನೆಯಲ್ಲಿ ಎರಡೆರಡು ಕಾರ್ಡನ್ನು ನೀವು ಇಟ್ಕೊಂಡಿದ್ದು, ಅದರಲ್ಲಿ ನೀವು ಗೃಹಲಕ್ಷ್ಮಿಗೆ ಏನಾದರೂ ಅಪ್ಲೈ ಮಾಡಿ ಎರಡು ಸಾವಿರ ರೂಪಾಯಿನ ಅತ್ತೆ ಸೊಸೆ ಇಬ್ಬರೂ ತೊಗೊಳ್ತಾ ಇದ್ದರೆ ನಿಮಗೆ ಖಂಡಿತ ಹನ್ನೊಂದನೇ ಕಂತಿನ ಹಣ ಇನ್ಮುಂದೆ ಬರೋದಿಲ್ಲ. ಯಾಕೆ ಅಂದರೆ ಸರ್ಕಾರ ಇವಾಗ ಆ ರೀತಿಯ ಒಂದು ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು ಇಲ್ಲ ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅಂಥ ಕಾರ್ಡ್ಗಳನ್ನ ಇವಾಗ ಫೈಂಡ್ ಔಟ್ ಮಾಡೋದಕ್ಕೆ ಶುರು ಮಾಡಿದೆ. ಸರ್ಕಾರ ಅಪ್ಡೇಟನ್ನು ಸಹ ಕೊಟ್ಟಿದೆ. ಈ ರೀತಿ ಇರುವಂಥ ಒಂದೇ ಮನೆಯಲ್ಲಿ ಇರುವಂಥ ಎರಡೆರಡು ಕಾರ್ಡನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ, ಅಂದರೆ ಒಬ್ರಿಗೆ ಮಾತ್ರ ಗೃಹಲಕ್ಷ್ಮಿ ಅಮೌಂಟು ಬರೋ ಥರ ನಾವು ಮಾಡ್ತೀವಿ, ಇನ್ನೊಂದು ಕಾರ್ಡನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ನೀವು ಕೇಳ್ಬೋದು, ನಾವು ಅತ್ತೆ ಸೊಸೆ ಬೇರೆ ಬೇರೆ ಮನೆಯಲ್ಲಿ ಬೇರೆ ಬೇರೆ ಮನೆ ಬಾಡಿಗೆ ಮನೇಲಿದ್ದೀವಿ ಅಂತಂದರೆ ಆ ರೀತಿ ಇರೋರಿಗೆ ಯಾವುದೇ ಒಂದು ರೀತಿಯ ತೊಂದರೆ ಇಲ್ಲ. ಅತ್ತೆ ಮಾವ ಒಂದು ಕಡೆ ಇರ್ತಾರೆ, ಮಗ ಮತ್ತು ಸೊಸೆ ಇನ್ನೊಂದು ಮನೇಲಿ ಇರ್ತಾರೆ, ಅವರು ಬೇರೆ ಬೇರೆ ಕಾರ್ಡನ್ನು ಮಾಡಿಸ್ಕೊಂಡಿರ್ತಾರೆ. ಅಂಥವ್ರಿಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ. ಒಂದೇ ಮನೆಯಲ್ಲಿ ಬಿ ಪಿ ಎಲ್ ಕಾರ್ಡು ಇಲ್ಲ ಎ ಪಿ ಎಲ್ ಕಾರ್ಡು ಇಟ್ಕೊಂಡು ಒಂದೇ ಮನೆಯಲ್ಲಿ ಎರಡೆರಡು ಅಪ್ಲೈ ಮಾಡಿ ಒಂದು ಅದೇ ಒಂದೇ ಅಡ್ರೆಸ್ಗೆ ನೀವು ಗೃಹಲಕ್ಷ್ಮಿನ ಅಪ್ಲೈ ಮಾಡಿ ಒಂದೇ ಅಡ್ರೆಸ್ಸಲ್ಲಿ ಬಿ ಪಿ ಎಲ್ ಕಾರ್ಡು ಇಲ್ಲ ಎ ಪಿ ಎಲ್ ಕಾರ್ಡು ಇರೋವಂಥ ಮಹಿಳೆಯರಿಗೆ ಈ ಒಂದು ಕಂಡೀಷನ್ ಅಪ್ಲೈ ಆಗ್ತಾಯಿದೆ. ಸೊ ನೀವು ಕೇಳ್ಬೋದು, ಯಾವ ರೀತಿ ಫೈಂಡ್ ಔಟ್ ಮಾಡ್ತಾರೆ ಅಂತ ಕೇಳ್ಬೋದಲ್ವಾ. ಇವಾಗ ನೀವು ಕಂದಾಯ ಕಟ್ತಿರ್ತೀರ, ಇವಾಗ ಮನೆಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಿರ್ತೀರಲ್ವ, ಅದರಲ್ಲಿ ಮನೆಯ ಯಜಮಾನ ಕಟ್ತಾಯಿದ್ರೆ ಅವರ ವೈಫು, ಅಂದರೆ ಆ ವೈಫನ್ನೇ ಯಜಮಾನಿ ಅಂತ ಕನ್ಸಿಡರ್ ಮಾಡಿ ಅವರಿಗೆ ಮಾತ್ರ ಗೃಹ ಗೃಹಲಕ್ಷ್ಮಿ ಸಿಗೋ ಹಾಗೆ ಮಾಡ್ತಾರೆ. ಇನ್ನೊಂದು ಇನ್ನೊಬ್ರು ಇರ್ತಾರಲ್ಲ, ಅಂದರೆ ಸೊಸೆ ಆಗಿರ್ಬೋದು, ಅವ್ರದನ್ನ ಕ್ಯಾನ್ಸಲ್ ಮಾಡ್ತಾರೆ. ಈ ರೀತಿಯಾಗಿ ಒಂದೇ ಅಡ್ರೆಸ್ಸಲ್ಲಿರುವಂಥ ಬಿ ಪಿ ಎಲ್ ಕಾರ್ಡು ಇಲ್ಲ ಎ ಪಿ ಎಲ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋ ಒಂದು ಅಪ್ಡೇಟು ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಈ ರೀತಿ ಆಲ್ರೆಡಿ ಇದ್ದರೆ ಫಸ್ಟು ನೀವು ಕ್ಯಾನ್ಸಲ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲ ಅಂದರೆ ನಿಮಗೆ ಕಾರ್ಡನ್ನೇ ಕ್ಯಾನ್ಸಲ್ ಮಾಡ್ತಾರೆ. ಅಂದರೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಅಕ್ಕಿ ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ, ಮತ್ತು ಗೃಹಲಕ್ಷ್ಮಿ ಹಣನೂ ಬರೋದಿಲ್ಲ. ಸೊ ನೀವೇ ಕ್ಯಾನ್ಸಲ್ ಮಾಡಿ ಯಾರಿಗೆ ಸಿಗಬೇಕು ಅಂತ ನೀವು ಯೋಚನೆ ಮಾಡಿ ಒಂದೇ ಒಂದು ಕಾರ್ಡನ್ನು ಇಟ್ಕೊಳ್ಳೋದ್ರಿಂದ ಈ ಸಮಸ್ಯೆಯನ್ನು ನೀವು ಪಾರಾಗ್ಬೋದು. ಇದಾಗಿತ್ತು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟು. ಇದೇ ರೀತಿಯ ಗೃಹಲಕ್ಷ್ಮಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ನ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.